ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮ್ಗೆ ಆಲ್ರೆಡಿ ಟೈಟ್ಲ್ ನೋಡ್ತಾನೆ ಗೊತ್ತಾಗಿರುತ್ತೆ, ದ್ವಿಕಳತ್ರ ಯೋಗ. ದ್ವಿಕಳತ್ರ ಅಂದರೆ ಎರಡು ವಿವಾಹ. ಇದು ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಎರಡು ವಿವಾಹ ಯೋಗ ಅಂತ ಟೈಟ್ಲು. ಇದ್ರ ಬಗ್ಗೆ ನಾನು ಹೇಳಿರಲಿಲ್ಲ. ಅಂದರೆ ನಮ್ಮ ಜಾತಕದಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಸಾಮಾನ್ಯವಾಗಿ ಎಷ್ಟೋ ಜನಕ್ಕೆ ಭೂಮಿ ಮೇಲೆ ಲಕ್ಷಾಂತರ ಜನಕ್ಕೆ ಒಂದು ವಿವಾಹ ವಿವಾಹ ಆದಮೇಲೆ ಅದರ ಏನೋ ಮನಸ್ತಾಪ ಬಂದು ಅಡಚಣೆ ಆಗಿ ಕಿತ್ತೋಗುತ್ತೆ, ಸಂಬಂಧ ಕಿತ್ತೋಗುತ್ತೆ, ಮತ್ತೊಂದು ವಿವಾಹ ಆಗ್ತಾರೆ. ಅದೇ ರೀತಿ ಜಾತಕದಲ್ಲಿ ಅದೊಂದು ಯಾವ ರೀತಿ ಒಂದು ಗುಣಲಕ್ಷಣಗಳು ಅದಂಥ ಗ್ರಹಗಳ ಪರಿಸ್ಥಿತಿ ಇದ್ದರೆ ಎರಡನೇ ವಿವಾಹಕ್ಕೆ ಯೋಗ ಇರುತ್ತೆ, ಎರಡು ವಿವಾಹ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ಈಗ ಇದು ಬಂದು ಕುಂಭ ಲಗ್ನ. ಲಗ್ನಾಧಿಪತಿ ಶನಿ ಎರಡನೇ ಮನೆಯಲ್ಲಿ ಕುಟುಂಬ ಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ, ಧನಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಎರಡನೇ ಮನೆ ಅಧಿಪತಿ ಶನಿ ಕುಟುಂಬ ಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ನಾವು ವಿವಾಹಕ್ಕೆ ಸಾಮಾನ್ಯವಾಗಿ ನೋಡಬೇಕಾಗಿರೋದು ಎರಡು ಸಪ್ತಮ ಏಳನೇ ಮನೆ ನೋಡಬೇಕು. ಏಳನೇ ಮನೆ ಹೇಗಿದೆ ಮತ್ತು ಎರಡನೇ ಮನೆ ಕುಟುಂಬ ಸ್ಥಾನ ಹೇಗಿದೆ, ಯೋಗಗಳೆಲ್ಲ ಬಲವಾಗಿದೆಯಾ ಅಂತ ನೋಡ್ಕೋಬೇಕು. ಇಲ್ಲಿ ಈ ಜಾತಕದಲ್ಲಿ ಇದು ಒಂದು ಹೆಣ್ಣಿನ ಜಾತಕ. ಇದು ಲಗ್ ಲಗ್ನಕ್ಕೆ ಸಪ್ತಮ ಒಂದು ಇಲ್ಲಿ ಸಿಂಹರಾಶಿ. ಸಿಂಹ ಈ ಸಿಂಹರಾಶಿ ಮನೆಯಲ್ಲಿ ಸಪ್ತಮದಲ್ಲಿ ರಾಹು ಮತ್ತು ಬುಧ ಇದ್ದಾರೆ. ಅಂದರೆ ಇಲ್ಲಿ ಸಪ್ತಮಾಧಿಪತಿ ರವಿ ಆರರಲ್ಲಿ ಶುಕ್ರನ ಜೊತೆ ಬಂದು ಕೂತ್ಕೊಂಡಿದ್ದಾನೆ ಚರರಾಶಿಯಲ್ಲಿ. ಇದು ಕಟಕ ಚರರಾಶಿ, ಸಿಂಹ ಸ್ಥಿರರಾಶಿ, ಕನ್ಯಾ ಬಂದು ದ್ವಿಸ್ವಭಾವ ರಾಶಿ. ಸೊ ಹಂಗಾಗಿ ಶನಿ ಇಲ್ಲಿ ಲಗ್ನಾಧಿಪತಿಯಾಗಿ ಕುಟುಂಬ ಸ್ಥಾನ ಎರಡನೇ ಮನೇಲಿ ಕೂತ್ಕೊಂಡು ದ್ವಿಸ್ವಭಾವ ರಾಶಿನ ಅಷ್ಟಮನ ನೋಡ್ತಾ ಇದ್ದಾನೆ. ಈ ಒಂದು ಲಗ್ನಕ್ಕೆ ಸಪ್ತಮಾಧಿಪತಿ ಆದ ರವಿ ಶತ್ರುಸ್ಥಾನ ರೋಗಸ್ಥಾನಾಧಿಪತಿಯ ಮನೆಗೆ ಹೊರಟೋಗಿದ್ದಾನೆ, ಆರನೇ ಮನೆ ಹೊರಟೋಗಿದ್ದಾನೆ. ಸಪ್ತಮಾಧಿಪತಿ ಯಾರ ಜೊತೆ ಇದ್ದಾನೆ? ಶುಕ್ರನ ಜೊತೆ ಇದ್ದಾನೆ. ಹೋಗಿ ಇಲ್ಲಿ ಶುಕ್ರ ಮತ್ತು ರವಿಗೆ ಶತ್ರುತ್ವ, ಆರನೇ ಮನೆಗೆ ಹೊರಟೋಗಿದ್ದಾನೆ. ಇಲ್ಲಿ ಸಪ್ತಮಕ್ಕೆ ರಾಹು ಮತ್ತು ಬುಧ ಬಂದು ಕೂತ್ಕೊಂಡಿದ್ದಾನೆ. ಬುಧ ಅಷ್ಟಮಾಧಿಪತಿಯಾಗಿ ಸಪ್ತಮಕ್ಕೆ ಬಂದಿದ್ದಾನೆ, ರಾಹು ಸಪ್ತಮದ ಬಂದು ಕೂತ್ಕೊಂಡಿದ್ದಾನೆ. ಸೊ ಈಗ ಶನಿಗೆ ನಾವು ಲಗ್ನಕ್ಕೆ ಸಪ್ತಮನ ನೋಡಬೇಕು. ಶನಿ ಅಂದರೆ ಲಗ್ನಾಧಿಪತಿಗೆ ಸಪ್ತಮನ ನೋಡಬೇಕು. ಲಗ್ನಾಧಿಪತಿಗೆ ಸಪ್ತಮ ಆದಂತಹ ಬುಧ ರಾಹು ಜೊತೆ ಹೋಗಿ ಕೂತ್ಕೊಂಡಿದ್ದಾನೆ. ಲಗ್ನಕ್ಕೆ ಸಪ್ತಮಾಧಿಪತಿ ಆದಂತಹ ರವಿ ಶುಕ್ರ ಜೊತೆ ಕೂತ್ಕೊಂಡಿದ್ದಾನೆ ಹೋಗಿ ಚರರಾಶಿಯಲ್ಲಿ. ಹಂಗಿದ್ದಾಗ ನೋಡಿ, ಆ್ಯಕ್ಚುಲಿ ಬಂದು ಈ ಶನಿಗೆ, ಈ ಲಗ್ನಾಧಿಪತಿಯಾದ ಶನಿಗೆ ನಿಜವಾಗ್ಲೂ ಸಪ್ತಮಾಧಿಪತಿ ಆಗಿರೋ ರವಿ ತನ್ನ ಸ್ಥಾನ ಬಿಟ್ಟು ಶುಕ್ರನ ಜೊತೆ ಬಂದು ಅನ್ಯ ಸಂಬಂಧ, ಆರನೇ ಮನೆ ಅನ್ಯ ಸಂಬಂಧದಲ್ಲಿ ಹೋಗಿ ಕೂತ್ಕೊಂಡಿದ್ದಾನೆ. ಅಂದರೆ ಈ ಒಂದು ಜಾತಕದ ವ್ಯಕ್ತಿಗೆ ತಾ ಅರೇಂಜ್ marriage ಏನು ಮೊದಲನೇ ಮದುವೆ ಮಾಡಿದ್ರಿ, ಅದರ ಯೋಗ ಇಲ್ಲದ್ರ ಮನಸ್ತಾಪ ಬಂದು ಗಲಾಟೆ ಆಗಿ ಒಬ್ರಿಗೊಬ್ಬರು ವೈಮನಸ್ಸು ಬಂದು ಸಂಬಂಧ ಕಿತ್ತೋಗಿದೆ. ಸಪ್ತಮಾಧಿಪತಿ ಹೋಗಿ ಚರರಾಶಿಯಲ್ಲಿ ಶುಕ್ರ ಶುಕ್ರನ ಜೊತೆ ಮತ್ತೊಂದು ವಿವಾಹಕ್ಕೆ ನಾಂದಿ ಆಡಿದ್ದಾನೆ. ಮತ್ತು ಸಪ್ತಮದಲ್ಲಿ ಪಾಪಗ್ರಹ ಆದಂಥ ರಾಹು ಅಷ್ಟಮಾಧಿಪತಿ ಆದಂಥ ಪಾಪಸ್ಥಾನಾಧಿಪತಿ ಅಷ್ಟಮ ದುಸ್ಥಾನಾಧಿಪತಿ ಅಷ್ಟಮಾಧಿಪತಿ ಬುಧನ ಜೊತೆ ಆ ರಾಹು ಏಳನೇ ಮನೆಯಲ್ಲಿ ಇರೋದ್ರಿಂದ ಸಪ್ತಮಕ್ಕೆ ಮತ್ತೊಂದು ಒಂದು ಸ ಜೋಡಿ ಅಥವಾ ಮತ್ತೊಂದು ಒಂದು ಸಂಬಂಧ, ಇದು ಅನೈತಿಕ ಸಂಬಂಧನೂ ಆಗಿರ್ಬೋದು, ಆ ಅನೈತಿಕ ಸಂಬಂಧನೇ ನೆಕ್ಸ್ಟ್ ಮುಂದೆ ಒಂದು ವಿವಾಹಕ್ಕೆ ದಾರಿ ಮಾಡಿಕೊಡ್ತಕ್ಕಂಥ ಸಂಬಂಧನೂ ಆಗಿರ್ಬೋದು. ಅಂದರೆ ಮದುವೆಯಲ್ಲಿ ಇವರಿಗೆ ಆಸಕ್ತಿ ಇಲ್ಲದ ಕಾರಣ, ಮದುವೆ ಗಂಡನ ಮೇಲೆ ಆಸಕ್ತಿ ಇಲ್ಲದ ಕಾರಣ, ಅವರಿಬ್ಬರ ಮುಂದೆ ಒಂದು ಅನ್ಯೋನ್ಯತೆ ಬ ಇಲ್ಲದೇ ಇರೋದ ಕಾರಣ ಒಬ್ರಿಗೊಬ್ರು ಜೀವನದಲ್ಲಿ ಚೆನ್ನಾಗಿ ಜೀವನ ಮಾಡೋಕ್ಕಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸಂಬಂಧ, ಯಾವುದೇ ರಾಹು ಮತ್ತು ಬುಧನ ಒಂದು ಸಂಬಂಧದ ಒಂದು ಪ್ರಯುಕ್ತ ಈ ಒಂದು ಲಗ್ನಾಧಿಪತಿಗೆ ಎರಡನೇ ಮದುವೆ ನೋಡಿ ಸಪ್ತಮಕ್ಕೆ ಬೇರೆ ಅನ್ಯ ಗ್ರಹಗಳು ರಾಹು ಮತ್ತು ಬುಧ ಬಂದು ಸಪ್ತಮನ ಆಕ್ರಮಿಸ್ಕೊಂಡಿದೆ. ಸಪ್ತಮಾಧಿಪತಿ ತನ್ನ ಸ್ಥಾನ ಬಿಟ್ಟು ಶುಕ್ರನ ಜೊತೆ ಬಂದು ಕೂತಿರೋದು, ಅದು ಶುಕ್ರ ಇರೋದು ಇನ್ನೂ ಇದಕ್ಕೇನಾಗ್ತದೆ ಅಂದರೆ ಶುಕ್ರ ಶುಕ್ರ ಬಂದು ಸೇರ್ಕೊಂಡಿರೋದಕ್ಕೆ ಇವರಿಗೆ ಆ ಒಂದು ದ್ವಿಸ್ವಭಾವ ಅಂದರೆ ಎರಡನೇ ಒಂದು ವಿವಾಹಕ್ಕೆ ತುಂಬ ಇದು ಅನುಕೂಲ ಮಾಡಿಕೊಡುತ್ತೆ. ಶುಕ್ರನ ಜೊತೆ ಸಪ್ತಮಾಧಿಪತಿ ಶುಕ್ರನ ಜೊತೆ ಬಂದರೆ ಈ ಒಂದು ಅನೈತಿಕ ಸಂಬಂಧ ಅಥವಾ ಪ್ರೇಮ ವಿವಾಹ ಅಥವಾ ಬೇರೆ ಒಂದು ಸಂಬಂಧಕ್ಕೆ ದಾರಿ ಮಾಡ್ಕೊಳ್ಬಿಡ್ತೀವಿ ಬೇಗನೆ. ಅದರಲ್ಲೂ ಸಪ್ತಮದಲ್ಲಿ ರಾಹು ಬರೋದು, ಈ ಅಷ್ಟಮ ದುಸ್ಥಾನಾಧಿಪತಿಗಳು ಬಂದು ಸಪ್ತಮ ಬಂದು ಕೂತ್ಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಸಪ್ತಮ ಒಂದು ಸ್ಥಾನ ಕೆಟ್ಟೋಗುತ್ತೆ. ಸಪ್ತಮದ ಸ್ಥಾನ ಕೆಟ್ಟು ಬೇರೆ ಒಂದು ಒಂದು ಜೋಡಿಗೆ ನಾಂದಿ ಮಾಡಿಕೊಡುತ್ತೆ. ಹಾಗಾಗಿ ಯಾವತ್ತೂ ಅಷ್ಟೇ ಸಪ್ತಮಾಧಿ ಸಪ್ತಮಾಧಿಪತಿ ಸಪ್ತಮದಲ್ಲೇ ಇರಬೇಕು, ಅಥವಾ ಸಪ್ತಮಾಧಿಪತಿ ಕೇಂದ್ರ ಸ್ಥಾನಗಳಾದಂತಹ ನಾಲ್ಕು, ಏಳು ಅಥವಾ ಹತ್ತು ಅಥವಾ ಒಂದರಲ್ಲಿ ಈ ಥರ ಇದ್ದರೆ ತುಂಬ ಬಲಾಢ್ಯವಾಗಿರುತ್ತೆ, ತುಂಬ ಶ್ರೇಷ್ಠವಾಗಿ ಆ ಒಂದು ಜೋಡಿ ಒಂದೇ ಒಂದು ಸಪ್ ಒಂದೇ ಒಂದು ಆ ಒಂದು ಮದುವೆ ಮಾಡಿಕೊಂಡೆ ಸುಖವಾಗಿ ತನ್ನ ಗಂಡ ಹೆಂಡತಿ ಚೆನ್ನಾಗಿ ಬಾಳ್ತಾರೆ. ಅಥವಾ ಸಪ್ತಮಾಧಿಪತಿ ಗುರು ಜೊತೆನೋ ಕೇಂದ್ರ ಸ್ಥಾನದಲ್ಲೋ ಅಥವಾ ತ್ರಿಕೋಣ ಸ್ಥಾನದಲ್ಲೋ ಇದ್ದರೆ ಆ ಒಂದು ಸಪ್ತಮಕ್ಕೆ ದೋಷ ಬರೋದಿಲ್ಲ, ಚೆನ್ನಾಗಿ ಬದುಕಿ ಬಾಳ್ತಾರೆ. ಮದುವೆ ಆಗಿದ್ದು ಒಂದೇ ಜೋಡಿನೇ ಅವ್ರು ಒಂದು ಒಂದೇ ಮದುವೆಯಲ್ಲೇ ಸುಖವಾಗಿ ಬಾಳ್ತಾರೆ. ಯಾವತ್ತೂ ಅಷ್ಟೇ ಸಪ್ತಮಾಧಿಪ ಸಪ್ತಮಾಧಿ ಸ್ಥಾನಕ್ಕೆ ಸಪ್ತಮ ಸ್ಥಾನಕ್ಕೆ ಈ ದುಸ್ಥಾನಾಧಿಪತಿಗಳು ಅಥವಾ ಪಾಪಗ್ರಹಗಳು ಬರಬಾರ್ದು. ಅಥವಾ ಸಪ್ತಮಾಧಿಪತಿ ಹೋಗಿ ದುಸ್ಥಾನಗಳಲ್ಲಿ ಆರರಲ್ಲಿ, ಎಂಟರಲ್ಲಿ ಅಥವಾ ಹನ್ನೆರಡರಲ್ಲಿ ಇರಬಾರ್ದು. ಇದ್ರೂ ಶುಕ್ರ, ರಾಹು ಅಥವಾ ಬುಧ, ಶನಿ ಈ ಥರ ಒಂದು ಗ್ರಹಗಳ ಸಮ್ಮಿಲನ ಅಥವಾ ಮಿತಿಯಲ್ಲಿ ಇರಬಾರ್ದು. ಅವ್ರ ಜೊತೆ ಬಂತು ಅನ್ನೋದು ಅಥವಾ ಚರರಾಶಿಗೋ ಅಥವಾ ದ್ವಿಸ್ವಭಾವ ರಾಶಿಯಲ್ಲೋ ಬಂದು ಕೂತ್ಕೊಂಡ್ರು ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಮತ್ತೊಂದು ಒಂದು ಜೀವನದ ಸಂಗಾತಿ ಜೊತೆ ಸಂಬಂಧ ಏರ್ಪಡ್ತಕ್ಕಂಥ ಎಲ್ಲ ಒಂದು ಅಂಶಗಳು ಕೂಡ ಬರ್ಬಿಡ್ತದೆ. ಹಾಗಾಗಿ ಇಲ್ಲಿ ಲಗ್ನಾಧಿಪತಿನೂ ಅಷ್ಟೇ ಕುಟುಂಬ ಸ್ಥಾನ ಎರಡನೇ ಮನೆಗೆ ಬಂದಿರೋದ್ರಿಂದ ಬೇರೆ ಒಂದು ತನ್ನ ಸುಖಕ್ಕಾಗಿ, ತನ್ನ ಪ್ರೀತಿ ಪ್ರೇಮಕ್ಕಾಗಿ, ತನ್ನ ಕುಟುಂಬದ ಏಳಿಗೆಗಾಗಿ ಬೇರೆ ಒಂದು ಸಂಬಂಧನ ಆಟೋಮೆಟಿಕ್ಕಾಗಿ ನೋಡ್ಕೋತಾರೆ. ಮತ್ತು ಇಲ್ಲೇನಾಗಿದೆ ಅಂದರೆ ಕುಜ ಬಂದು ಸಪ್ತಮಾಧಿಪತಿ ಮೇಲೆ, ಸಪ್ತಮ ಆರನೇ ಮನೆ ಅಧಿಪತಿ ಮೇಲೆ ನೋಡಿ, ಸಪ್ತಮ ಕುಜನ ಅಷ್ಟಮ ದೃಷ್ಟಿ ಇದೆ. ಕುಜ ತನ್ನಿರೋ ಜಾಗ ಇದೆ ನೋಡಿ, ಏಳು ಇಲ್ಲಿ ಎಂಟು, ಸಪ್ತಮ ಮತ್ತು ರವಿ ಮತ್ತು ಶುಕ್ರನ ಇಲ್ಲಿ ಅಷ್ಟಮ ದೃಷ್ಟಿ ನೋಡ್ತಾ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಸಪ್ತಮ ಸ್ಥಾನ ಒಂದು ಬೇರೆ ಬೇರೆ ರೀತಿಯಾಗಿ ಸಂಬಂಧಗಳಿಗೆ ಬಲಿಯಾಗ್ಬಿಡುತ್ತೆ. ಹಾಗಿರೋದ್ರಿಂದ ಇಲ್ಲಿ ಸಪ್ತಮಕ್ಕೆ ತುಂಬ ದೋಷ ಬಂತು, ದುಸ್ಥಾನಗಳ ದೋಷ ಬಂತು, ಶತ್ರುಗ್ರಹಗಳ ದೋಷ ಬಂದಿರೋದ್ರಿಂದ ಸಪ್ತಮ ಇಲ್ಲಿ ನಿಲ್ಲೋದಿಲ್ಲ. ಅವರು ಒಂದು ಸಂಬಂಧ ಅಥವಾ ಒಂದು ಜೋಡಿಯ ಜೊತೆ ಅವ್ರ ಸಂಬಂಧ ಬಲವಾಗಿರೋಕ್ಕಾಗೋದೇ ಇಲ್ಲ. ಹಾಗೆ ಎಲ್ಲಿ ಕಂಫರ್ಟಬಲ್ ಅನ್ನುತ್ತೋ ಅಲ್ಲಿ ಜಾರ್ಕೊಳ್ತಾ ಇರ್ತಾರೆ. ಎಲ್ಲಿ ಸುಖ ಸಿಗುತ್ತೋ, ಎಲ್ಲಿ ನೆಮ್ಮದಿ ಜೀವನ ಸಿಗುತ್ತೋ ಅಲ್ಲಿ ಹೋಗ್ಲೇಬೇಕು, ಅದು ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ಈ ಒಂದು ಸಪ್ತಮ ಸ್ಥಾನ ಕೆಟ್ಟಿರೋದ್ರಿಂದ ಈ ಒಂದು ಪರಿಸ್ಥಿತಿ ಸಿಕ್ಕಾಕೊಂಡಿದ್ದಾರೆ. ಇದು ಯಾವ್ಯಾವ ದಶಾಭುಕ್ತಿಯಲ್ಲಿ ನಡೀತೆ ಅಂದರೆ ನೋಡಿ, ಫಾರ್ ಎಕ್ಸಾಂಪಲ್ ಇದು ಶನಿ ಮಹಾದಶೆಯಲ್ಲೂ ನಡೆಯುತ್ತೆ, ಅಥವಾ ಸಪ್ತಮಾಧಿಪತಿ ರವಿ ಸಪ್ತಮ ರವಿ ದಶೆಯಲ್ಲೂ ನಡೆಯುತ್ತೆ. ಒಂದು ವೇಳೆ ಇದೇನಾದರೂ ಬುಧ ಬಂದು ಅಥವಾ ರಾಹು ಬಂದು ಸಪ್ತಮದಲ್ಲಿರ್ತಕ್ಕಂಥ ರಾಹು ಬುಧ ಇವುಗಳ ದಶೆಗಳು ಬಂದ್ರೂ ಈ ಒಂದು ಪರಿಸ್ಥಿತಿ ಅಥವಾ ಈ ಒಂದು ಚೇಂಜಸ್ ಆಗ್ಬಿಡುತ್ತೆ. ಆಗಿರೋದು ಕಾರಣ ನಾವು ಇಲ್ಲಿ ಏನಂದರೆ ಇಲ್ಲಿ ಗುರುವಿನ ಪಂಚಮ ದೃಷ್ಟಿ ಸಪ್ತಮಕ್ಕಿರೋದ್ರಿಂದ ಯಾ ಚೇಂಜ್ ಆದ್ರೂ ಮತ್ತೊಂದು ಜೋಡಿ ಜೊತೆ ಅವ್ರ ಸಂಬಂಧ ಮುಂದುವರ್ಕೊಂಡು ಅನ್ಯೋನ್ಯತೆ ಹೋಗುವಂಥ ಎಲ್ಲ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ಗುರುವಿನ ಪಂಚಮ ದೃಷ್ಟಿ ಒಂದಕ್ಕಿಂತ ಹೆಚ್ಚಾಗಿ ಕೆಟ್ಟ ಒಂದು ದೋಷನೇ ಜಾಸ್ತಿ ಇದೆ. ದುಸ್ಥಾನಾಧಿಪತಿ ಆಗಿರೋದು, ದುಸ್ಥಾನ ಶತ್ರುಗ್ರಹಗಳ ದೃಷ್ಟಿ ಇರೋದು ತುಂಬ ವಿವಾಹಕ್ಕೆ ವಿವಾಹ ಆಗಿರೋದಕ್ಕೆ ಕಾರಣಕ್ಕೆ ಅದು ಅದು ಅನ್ಯೋನ್ಯತೆ ಕೂಡ ಬರ್ತಾ ಇಲ್ಲ. ಸೊ ಹಾಗಾಗಿ ಬೇರೆ ಒಂದು ಗ್ರಹದ ಸಂಯೋಗದಿಂದ ಎರಡನೇ ಮದುವೆ ಅಥವಾ ಎರಡನೇ ಒಂದು ಸಂಬಂಧ ಬೆಳೆಸ್ಕೊಂಡು ತಮ್ಮ ಜೀವನನ ಮುಂದುವರಿಸ್ಕೊ ಹೋಗ್ತಕ್ಕಂಥ ಯೋಗ ಈ ಜಾತಕದಾಕಿದೆ. ಹಾಗಾಗಿ ಅದಕ್ಕೆ ಸಪ್ತಮ ಯಾವ ಸಪ್ತಮ ಮತ್ತು ಸಪ್ತಮಾಧಿಪತಿ ಸಪ್ತಮ ಸ್ಥಾನ ಶುದ್ಧವಾಗಿರಬೇಕು, ಅಥವಾ ಸಪ್ತಮದಲ್ಲಿ ಸಪ್ತಮಾಧಿಪತಿನೋ ಲಗ್ನಾಧಿಪತಿನೋ ಇರಬೇಕು, ಅಥವಾ ಸಪ್ತಮಾಧಿಪತಿ ಹೋಗಿ ಕೇಂದ್ರ ಸ್ಥಾನದಲ್ಲೋ ಅಥವಾ ಮೂಲ ತ್ರಿಕೋಣ ಸ್ಥಾನದಲ್ಲೋ ಅಥವಾ ಗುರು ಜೊತೆಯಲ್ಲೋ ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಲಗ್ನಾಧಿಪತಿ ಜೊತೆ ಸಪ್ತಮಾಧಿಪತಿ ಇರಬೇಕು. ಲಗ್ನಾಧಿಪತಿ ಜೊತೆ ಸಪ್ತಮಾಧಿಪತಿ ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ರೆ ಏನು ತೊಂದರೆ ಇರೋದಿಲ್ಲ. ಈ ಥರ ಒಂದು <clears throat> ಪರಿಸ್ಥಿತಿ ಯಾರ ಜಾತಕದಲ್ಲಿರುತ್ತೋ ಅವ್ರು ಖಂಡಿತವಾಗ್ಲೂ ಈ ಥರ ಒಂದು ಯೋಗ ಅನುಭವಿಸ್ಬೇಕಾಗುತ್ತೆ. ಇದು ಇವತ್ತಿನ ವಿಚಾರಗಳೇ, ನೋಡ್ಕೊಳ್ಳಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರೋರು ಮತ್ತಷ್ಟು ಒಳ್ಳೆಯ ಜ್ಯೋತಿಷ್ಯ ವಿಚಾರಗಳಿಗೆ ನಿಮಗೆ ಸಿಗ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.